ನಾವೀಗ ಕೆ ಆರ್ ಎಸ್ ಡ್ಯಾಮ್ಗೆ ಬಂದು ತೋರಿಸ್ತಾ ಇದ್ದೀವಿ ನೋಡಿ ಕಲ್ಲು ಬಂಡಿ ಎಲ್ಲ ಹೆಂಗಿದ್ದಾವೆ ನೀರೆಲ್ಲ ಸುಂಡು ಹೋಗಿದ್ದಾವೆ ನೋಡಿ ಫ್ರೆಂಡ್ಸ್ ಎಷ್ಟು ವಿಶಾಲವಾಗಿದೆ ಜಾಗ ಡ್ಯಾಮ್ ಬಿಡ್ತಾ ಇಲ್ಲ ಆದರೂ ಕೂಡ ನಾವು ಬಂದಿದ್ದೀವಿ ನೋಡಿ ನಿಮಗೆ ಜನಸಾಗರ ತೋರಿಸೋಣ ಅಂದ್ಬಿಟ್ಟು ನಾವು ಕೆ ಎಸ್ಗೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಇಲ್ಲಿನ ವಾತಾವರಣ ನೋಡಿ ಫ್ರೆಂಡ್ಸ್ ಗುಹೆ ಥರ ಹೇಗಿದೆ ಕಟ್ಟೆ ಕಟ್ಬಿಟ್ಟಿದ್ದಾರೆ ಈ ಟೈಮಲ್ಲಿ ಏನಾರು ನೀರು ಬಿಟ್ಟರೆ ನಾವು ತಿರ್ಕ ಹೋಯ್ತಾ ಇರೋದು ಈ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ ಅಂಥದ್ರಲ್ಲಿ ನಾವು ಬಂದಿದ್ದೀವಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಇವರ ಮೂರ್ತಣ ಅಂತ ಫ್ರೆಂಡ್ಸ್ ಇವರು ನನ್ನ ನೋಡಬೇಕು ನೋಡ್ಬೇಕು ಭಾಳ ದಿನ ಆಯಿತು ಬಂದಿ ಅಂತ ಫ್ರೆಂಡ್ಸ್ ಅದಕ್ಕೆ ಬಂದಿದ್ದೀನಿ ನೋಡಿ ಅವ್ರು ಮುಸುಳಿ ನೋಡಿ ಫ್ರೆಂಡ್ಸ್ ಇವನು ಚಾಲೆಂಜಿಂಗ್ ಸ್ಟಾರ್ ಅಯ್ಯೋ ನನಗೆ ಮಾತೇ ಬರ್ತಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಅವರು ದರ್ಶನ್ ತಮ್ಮ ಆಗಿದ್ದಾರೆ ಅವರು ನೋಡಿ ಫ್ರೆಂಡ್ಸ್ ಗುಹೆ ಹೆಂಗಿದೆ ಗೇರೆಸ್ತು ಇಲ್ಲೇನಾರು ಅಕಸ್ಮಾತ್ ನೀರು ಬಿಡ್ತು ಅಂದರೆ ನಾವು ಶಿವನ್ ಪದಕ್ಕೆ ಹೋಗ್ತೀವಿ ನೋಡಿ ಫ್ರೆಂಡ್ಸ್ ಇಷ್ಟ ಆದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್

ನೋಡಿ ಫ್ರೆಂಡ್ಸ್ ಆರ್ ಎಸ್ ಡ್ಯಾಮ್ ಮೇಲ್ಗಡೆ ಫ್ಲವರ್ ಕಟ್ಟಿದ್ದಾರೆ ಅವ್ರಿಗೊಂದು ಸನ್ಮಾನದ ರೂಪುರಕವಾದ ಧನ್ಯವಾದಗಳನ್ನು ಕೋರಿ ತೋರಿಸಿ ನೋಡಿ ಇವರು ಪಡ್ಮು ಸ್ವಾಮಿ ಅಂತ ಒಳಗೆ ಬರ್ತಿದ್ದಾರೆ ನೋಡಿ ಇವರು ಮೂರ್ತಣ ಅಂದ್ಬಿಟ್ಟು ಲೈವ್ ಲೈವ್ ಲೈವ್